ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಭಿನ್ನರಾಶಿಗಳು ಅನ್ನುವಂಥ ಪಾಠದ ಅಭ್ಯಾಸ 2.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಏಳನೇ ಪ್ರಶ್ನೆ, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ ಪ್ರಶ್ನೆ. ಈ ಏಳನೇ ಪ್ರಶ್ನೆಯಲ್ಲಿ ಎ ಲೆಕ್ಕವನ್ನ ತೆಗೆದುಕೊಂಡಿದ್ದೇವೆ. ಒಂದ್ ಎರಡಂಶರ ಅಂತ ಕೊಟ್ಟಿದ್ದಾರೆ. ಇದಾದ್ಮೇಲೆ ಎರಡು ಲೆಕ್ಕಗಳನ್ನ ಕೊಟ್ಟಿದ್ದಾರೆ. 2.34 ಅಂಶ, ಎರಡನೇ ಲೆಕ್ಕ 4.29 ಅಂಶ ಅಂತೇಳಿ ಇವುಗಳ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಂತಹ ಲೆಕ್ಕಗಳನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ನಾವು ತಿಳ್ಕೋಬೇಕು. ಮೊದಲನೇದಾಗಿ ಇಲ್ಲಿ ರ ಅಂತ ಕೊಟ್ಟಿದ್ದಾರೆ. ರ ಅಂತಂದ್ರೆ ಗುಣಾಕಾರ, ವಿಶಿಷ್ಟ ಗುಣಾಕಾರ ಅಂತೇಳಿ ನಾವು ಅದನ್ನ ಕರಿತಾ ಇದ್ದೀವಿ. ಮೊದಲನೇದಾಗಿ ಈ ಸಂಖ್ಯೆಯನ್ನ ಬಳಸಿಕೊಂಡು ಈ ಲೆಕ್ಕವನ್ನು ಬಿಡಿಸ್ಬೇಕು. ಆಮೇಲೆ ಈ ಸಂಖ್ಯೆಯನ್ನು ಬಳಸಿಕೊಂಡು ಎರಡನೇ ಲೆಕ್ಕವನ್ನ ನಾವು ಕಂಡುಹಿಡಬೇಕಾಗಿದೆ ಉತ್ತರವನ್ನ. ಹಾಗಾದ್ರೆ ಮೊದಲನೇ ಲೆಕ್ಕ ನೋಡಿ, 2.34 ಅಂಶ ಅಂತಿದೆ. ಹಾಗಾದ್ರೆ ಇದು ಯಾವುದು? ಇದನ್ನ 2.34 ಅಂಶನ ನಾವು ಮಿಶ್ರ ಭಿನ್ನರಾಶಿ ಅಂತೇಳಿ ಕರಿತಾ ಇದ್ದೀವಿ. ಈ ಮಿಶ್ರ ಭಿನ್ನರಾಶಿಯಲ್ಲಿ ಇರುವಂತಹ ಸಂಖ್ಯೆಯನ್ನ ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಅಂದಾಗ, ಮೊದಲನೇದಾಗಿ ಇಲ್ಲಿ ಛೇದದಲ್ಲಿರುವಂತಹ ಸಂಖ್ಯೆಯನ್ನ ಹೀಗೆ ಬರ್ಕೋಬೇಕು. ಇದನ್ನ ಇದನ್ನ ಗುಣಿಸ್ಬೇಕು. ನಾಲ್ಕು ಎರಡ್ಲೆ ಎಂಟು, ಆ ಬಂದಂತ ಉತ್ತರವನ್ನ ಇದಕ್ಕೆ ಕೂಡಿಸ್ಬೇಕು. ನಾಲ್ಕು ಎರಡ್ಲೆ ಎಂಟು, ಎಂಟಕ್ಕೆ ಮೂರನ್ನ ಕೂಡಿಸಿದಾಗ ಎಷ್ಟಾಯ್ತು? 11 ಅಂತೇಳಿ ಉತ್ತರ ಬರ್ತಾ ಇದೆ. ಹಾಗಾಗಿ ನಮಗೆ ಸಿಕ್ಕಂತ ಉತ್ತರ ಯಾವುದು? 11 ನಾಲ್ಕಾಂಶ. ಈ ಸಂಖ್ಯೆಯನ್ನ ಬಳಸಿಕೊಂಡು ಈ ಲೆಕ್ಕವನ್ನ ಮಾಡಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಮಾಡೋದು ಅಂದ್ರೆ, ಒಂದ್ ಎರಡಂಶರ, ಹೌದಾ? ಒಂದ್ ಎರಡಂಶರ 11 ನಾಲ್ಕಾಂಶ, ಹೌದಾ? ಈ ರೀತಿ ಬರ್ಕೊಳ್ತಾ ಇದ್ದೀವಿ. ಹಾಗಾಗಿ ರ ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಗುಣಾಕಾರ. ಒಂದ್ ರ ಅನ್ನುವಂತಹ ಅಕ್ಷರವನ್ನ ತೆಗೆದು ಗುಣಾಕಾರ ಚಿಹ್ನೆಯನ್ನು ಇಡ್ತಾ ಇದ್ದೀವಿ. ಆಮೇಲೆ 11 ನಾಲ್ಕಾಂಶನ ಬರ್ಕೊಳ್ತಾ ಇದ್ದೀವಿ. ಈಗ ಅಂಶಗಳನ್ನ ಗುಣಿಸಿ, ಅಂಶದಲ್ಲಿರುವಂತಹ ಸಂಖ್ಯೆಗಳನ್ನು ಗುಣಿಸಿ ಇಲ್ಲಿ ಅಂಶದಲ್ಲಿ ಇಡಬೇಕು. ಆಮೇಲೆ ಛೇದದಲ್ಲಿರುವಂತಹ ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ಛೇದದಲ್ಲಿ ಇಡಬೇಕು. ನೋಡಿ, ಒಂದ್ ಹನ್ನೊಂದ್ಲೆ ಅಥವಾ ಒಂದ್ ಹನ್ನೊಂದ್ಲೆ ಅಥವಾ ಹನ್ನೊಂದು ಒಂದ್ಲೆ ಎಷ್ಟಾಗ್ತಾ ಇದೆ? 11 ಆಗ್ತಾ ಇದೆ. ಎರಡ್ ನಾಲ್ಕಲೆ, ಎರಡು ಗುಣಿಸು ನಾಲ್ಕು, ಎರಡ್ ನಾಲ್ಕಲೆ ಎಂಟು. ಇದ್ರ ಉತ್ತರ ಎಷ್ಟು ಬರ್ತಾ ಇದೆ? 11 ಎಂಟಾಂಶ ಅಂತೇಳಿ ಉತ್ತರ ಬರ್ತಾ ಇದೆ. ಈ ಲೆಕ್ಕಗಳನ್ನ ಈ ರೀತಿಯಾಗಿ ಮಾಡಬೇಕು. ಅದೇ ರೀತಿಯಲ್ಲಿ ಎರಡನೇ ಲೆಕ್ಕ 4.29 ಅಂಶ, 4.29 ಅಂಶ. ಇದನ್ನ ಮೊದಲನೇದಾಗಿ ವಿಷಮ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಕೋಬೇಕು. ಛೇದದಲ್ಲಿರುವಂತಹ ಸಂಖ್ಯೆಯನ್ನ ಹಾಗೆ ಬರ್ಕೋಬೇಕು. ಈಗ ಇದನ್ನ ಇದನ್ನ ಗುಣಿಸ್ಬೇಕು. ಒಂಬತ್ ನಾಲ್ಕಲೆ 36, 36ಕ್ಕೆ ಎರಡು ಕೂಡಿಸಿದ್ರೆ 38 ಆಗ್ತಾ ಇದೆ. ಈಗ ನೋಡಿ, ಅದೇ ರೀತಿಯಲ್ಲಿ ಮತ್ತೆ ಈ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಒಂದ್ ಎರಡು ಅಂಶದ, ಹೌದಾ? ಈ ರೀತಿಯಲ್ಲಿ ಬರ್ಕೊಂಡು ಈ ಸಂಖ್ಯೆಯನ್ನ ತೆಗೆದುಕೊಳ್ಬೇಕು. 38 ಡಿವೈಡೆಡ್ ಬೈ 9, ಒಂದ್ ಎರಡು ಅಂಶ. ಈಗ ರ ಅಕ್ಷರ ತೆಗೆದು ಗುಣಾಕಾರ ಚಿಹ್ನೆಯನ್ನು ಇಟ್ಕೋಬೇಕು. 38 ಡಿವೈಡೆಡ್ ಬೈ 9. ಈಗ 38 ಇಲ್ಲಿದೆ, ಎರಡು ಇಲ್ಲಿದೆ. ಹಾಗಾದ್ರೆ ಇದೆರಡು ಏನಾಗ್ತಾ ಇದೆ? ಕಟ್ತಾ ಹೋಗ್ತಾ ಇದೆ. ಎರಡು ಒಂದ್ಲೆ ಎರಡು, ಒಂದ್ಲೆ ಒಂದು, ಮೂರ ಎರಡು ಹೋದ್ರೆ ಒಂದು ಉಳಿತು. ಎಷ್ಟು ಉಳಿತು? ಒಂದು ಉಳಿತು. ಮುಂದೆ ಎಷ್ಟಿದೆ? ಎಂಟಿದೆ, 18 ಆಯ್ತು. ಎರಡು ಒಂಬತ್ತರ್ಲೆ. ಹಾಗಾಗಿ ಒಂದು ಗುಣಿಸು 19, 19 ಆಯ್ತು. ಆಮೇಲೆ ಇಲ್ಲಿ ಒಂದಿದೆ, ಒಂದು ಗುಣಿಸು ಒಂಬತ್ತು, ಒಂದ್ ಒಂಬತ್ಲೆ ಒಂಬತ್ತು. ಇದ್ರ ಉತ್ತರ ಎಷ್ಟಾಯ್ತು? 19 9 ಅಂಶ ಆಯ್ತು. ಈ ಮೊದಲನೇ ಲೆಕ್ಕದ ಉತ್ತರ 11 18 ಅಂಶ. ಈ ಲೆಕ್ಕಗಳನ್ನ ಈ ರೀತಿಯಾಗಿ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.